ಸೈನಿಕರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ವಿ ನಿಮಗೆ ತಿರಂಗ ಯಾತ್ರೆ ಮಾಡೋದ್ರ ಮುಖಾಂತರ ನಮ್ಮ ಸೈನಿಕರ ಸಾಮರ್ಥ್ಯ ಚೆನ್ನಾಗಿದೆ ನಮ್ಮ ದೇಶದ ಸೈನಿಕರು ಏನು ಬುದ್ಧಿವಂತಿಕೆಯಿಂದ ಓಡಿಗಳನ್ನು ಪಾಕಿಸ್ತಾನದ ಭಯೋತ್ಪಾದಕನ ಹುಟ್ಟಾಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆ ಪಾಕಿಸ್ತಾನದವರಿಗೆ ಅವ್ರಿಗೆ ತಮ್ಮದೇ ಆದಂಥದ್ದು ಏನಿಲ್ಲ ನಾವು ನಾಲ್ಕು ದಿವಸ ಗಟ್ಟಿಯಾಗಿದ್ದ ಮಾಡಿದ್ರೆ ಪಾಕಿಸ್ತಾನ ಈ ಗೂಪುಟದಾಗ ಇರಲ್ಲ ಗೋಪುಟದಾಗ ಇರೋಕ್ಕೂ ಸಾಧ್ಯ ಇಲ್ಲ ಅಷ್ಟು ಶಕ್ತಿ ನಮ್ಮ ಸೈನಿಕರಿದೆ ಈಗಲ್ಲ ಕಾಲ ಕಾಲದೂ ಏನೇನು ಸೈನಿಕರನ್ನು ಶಕ್ತಿಯನ್ನು ಬೆಳೆಸುವಂಥ ಕೆಲಸ ಎಲ್ಲ ಸರ್ಕಾರ ನಮ್ಮ ಸಾಮರ್ಥ್ಯ ಸಾಕಷ್ಟಿದೆ ಸೈನಿಕರು ಗಟ್ಟಿಯಾಗಿದ್ದಾರೆ ಇದು ಬುದ್ಧಿವಂತಿಕೆಯಲ್ಲ ಎಲ್ಲ ಇತ್ತು ಅನ್ನು ಬೆತ್ತೆ ಕೆಲ್ಕುತ್ತು ಇರಬಹುದು. ದೊಡ್ಡವಾಗಿ ಉಂಟೆ ಆದರೆ ಅದಕ್ಕೆ ಇತ್ತು. پوری नाव ಮಾಡೋಕ್ತಾಯ ಅದನ್ನ ವಿರೋಧ ಮಾಡೋದು. ನಾನು ಮುಂದೆ ತಸಿಕಬೇಕು ಬಿಡೀತು. 2C 2D. ससुರ ಬಮ್ಮರು ಮತ್ತೊಂದು ದಿನ 2C 2D ಮಾಡಿದ್ರು. ಅದನ್ನ ಯಾವ ಆದರ ಮೇಲೆ ಮಾಡಿದ್ರು? ಇದೇ ಹಿಂದುಳಿದವರ ಅವರು ನೇಮಕ ಮಾಡಿದಂತ ಜಯಪ್ರಕಾಶ್ ಹೆಗಡೆ ಅವರು ಜಯಪ್ರಕಾಶ್ ಹೆಗಡೆ ನಾವು ನೇಮಕ ಮಾಡಿಲ್ಲ ಅವ್ರು ನೇಮಕ ಮಾಡಿದ್ರು ಅವ್ರು ನೇಮಕ ಮಾಡಿದ ಮಧ್ಯಂತರ ವರದಿಯನ್ನ ತೆಗೆದುಕೊಂಡು ಟು ಸಿ ಡಿ ಮಾಡಿದ್ರು ಅವಾಗ ಆ ಆಯೋಗ ಬಹಳ ಚೆನ್ನಾಗಿತ್ತು ಹಿಂದುಳಿದವರ್ಗವ ಆಯೋಗ ಚೆನ್ನಾಗಿತ್ತು ಚೆನ್ನಾಗಿ ಮಾಡ್ತಾ ಇತ್ತು ಅದರ ಟಿ ಡಿ ಮಾಡಿದ್ರು ನಮ್ ಸರ್ಕಾರ ಬಂದಮೇಲೆ ಅದೇ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ಟರು ಮತ್ತೆ ಬದುಕು ಅದು ಸಿದ್ದರಾಮಯ್ಯ ಮನೆ ಕೂತ್ ಬರ್ದಿತ್ತು ಇವರಾದ್ರ ಇವ್ರ ಮನೆಯಾಗ ಇವ್ರು ಇವ್ರು ಮಾಡಿದ್ದ ಇವ್ರ ಮನೆ ಕೂತ್ಕರಲ್ಲ ಸಾರ್ವಜನಿಕ ನಾವು ಮಾಡಿದ್ದಾದ್ರ ಸಿದ್ದರಾಮಯ್ಯ ಸಾವಿರ ಮನೆ ಕೂತ್ಕ ನಾನೀಗ ಕೇಂದ್ರ ಸರ್ಕಾರದ ಏನು ಜಾತಿ ಜನಗಣತಿಯಿಂದ ಮಾಡ್ತಾ ಇದ್ದಲ್ಲ ನನ್ಗೆ ಸ್ವಾಗತ ಮಾಡ ಅದರ ಜೊತೆಗೆ ನಿಜವಾಗ್ಲೂ ಈ ದೇಶದಾಗ ಈ ರಾಜ್ಯದೊಳಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರ್ಯಾರು ಮಾತು ಸಿಕ್ಕಾಗೂ ಅದನ್ನು ಇದರೊಳಗೆ ಮಾಡಿಸ್ತಾರೆ ಈ ಸದ್ಯ ಮಾಡೋ ಈಗ ಜನಗಣತಿ ಮಾಡೋರು ಯಾರು ಶಿಕ್ಷಕರಲ್ಲ ಮತ್ತು ನಾವು ಮಾಡಿದ್ರೆ ಈಗ ಮಾಡಿದ್ದೆ ಅದೇ ಶಿಕ್ಷಕರು ಅವರಾದ್ರೆ ಮನೆ ಮುಂದೆ ಬರ್ತಾರೆ ಇವರಾದ್ರೆ ಮನೆ ಮನೆ ಮುಂದೆ ಬೆಳೀತಾರೆ ಅಂದರೆ ಅವರಿಗೆ ಓದ್ಲಾರ್ದೇ ಅದ್ರ ಬಗ್ಗೆ ಬೇಕಲ್ಲ ಅಂದರೆ ಇನ್ನೆಲ್ಲ ಮಾತು ಅಂತ ಮಾಡ್ತಾರೆ ಬಿಜೆಪಿ ಹೋಗಿ ಕರಗತ್ತ ಆಯಿತು ಅವ್ರು ಹೇಳ್ತಾರೆ ಹತ್ತು ವರ್ಷ ಇನ್ನೊಂದು ಬನ್ನಿ ಹತ್ತು ವರ್ಷ ಇದ್ದಿತ್ತು ನಿಮ್ಮ ಸರ್ಕಾರ ಬಂದಂತೆ ನೀವೇ ಮಾಡಿದರೆ ನೆಡ್ಸ್ಕೋದ್ರೆ ಮತ್ತು ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಅದನ್ನು ತರಿಸೋದು ನೋಡ್ಬೇಕಾಗಿತ್ತು ಐದು ವರ್ಷ ಸರ್ಕಾರ ಮಾಡಿದ್ರಲ್ಲ ಅದನ್ನ ತಂದು ನೋಡ್ಬೇಕಾಗಿತ್ತು ನೀವು ಆ ಕೆಲಸ ಮಾಡಲಿಲ್ಲ ಅಂದರೆ ವಾಸ್ತವ ಸತ್ಯ ಬಡವ್ರ ಬಗ್ಗೆ ಸಮಾಜದ ಕಟ್ಟ ಕಡೆ ಮನುಷ್ಯನ ಬಗ್ಗೆ ಸಿಕ್ತಿಲ್ಲ ಅವ್ರಿಗೆ ಚಿಂತಿರೋದ ಬೇರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ